Hello, welcome to Kala Vlogs. So ಇವತ್ತು ನಾನು ನಮ್ಮ ಅಮ್ಮನ makeup ಮಾಡ್ತಾ ಇದ್ದೀನಿ. ಇವರು ಆ್ಯಕ್ಚುಲಿ ಒಂದು ಸ್ಕಿಟ್ ಪ್ಲೇ ಮಾಡ್ತಾ ಇದ್ದಾರೆ. ಅವರ ನಗೆಕೂಟ ಕ್ಲಬ್ಬಲ್ಲಿ ಆ್ಯನಿವರ್ಸರಿ ಇದೆ ಅವ್ರದ್ದು ನಗೆಕೂಟದ್ದು. ಸೊ ಹಾಗಾಗಿ ನೀನು ಬೆಳಗ್ಗೆನೆ ಸ್ವಲ್ಪ ನನಗೆ makeup ಮಾಡು, ನಾನು ಒನಕೆ ಓಬವ್ವ ರೋಲ್ನ ಪ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅದ್ರ ಜೊತೆ ಜೊತೆಯಾಗಿ ನನಗೆ ತುಂಬ ಡ್ರಮ್ಯಾಟಿಕ್ ಬೇಡ, ಸ್ವಲ್ಪ ಹೆಲ್ದಿಯಾಗಿ ಕಾಣಿಸ್ಬೇಕು ಕಾಂಪ್ಲೆಕ್ಷನ್ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇಲ್ಲಿ ಜಾಸ್ತಿ ಏನು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇಲ್ಲ. ಸೊ ಮೊದಲಿಗೆ ನಮ್ಮಮ್ಮ ಫಸ್ಟ್ ಆಫ್ ಆಲ್ ತುಂಬ ಬೆಳ್ಳಗೆ, ಯಾವ ಇಶ್ಯೂಸ್, ಸ್ಕಿನ್ ಇಶ್ಯೂಸ್ ಇಲ್ಲದೆ ತುಂಬ ಚೆನ್ನಾಗಿದೆ ಅವ್ರ ಸ್ಕಿನ್ ಆಲ್ರೆಡಿ. ಸೊ ಅದನ್ನೇ ಎನ್ಹ್ಯಾನ್ಸ್ ಮಾಡೋ ಥರ ನಾನು ಇಲ್ಲಿ ಮೇಬಿಲಿನ್ ಅವರ ಪ್ರೈಮರ್ ಯೂಸ್ ಮಾಡ್ತಾ ಇದ್ದೀನಿ, ಡ್ಯೂಯಿ ಪ್ರೈಮರ್ನ. ಒಂದೊಳ್ಳೆ ಸಟಲ್ ಗ್ಲೋ ಕೊಡುತ್ತೆ, ಹೆಲ್ದಿ ಗ್ಲೋ ಕೊಡುತ್ತೆ ಅಂತ ಹೇಳಿಬಿಟ್ಟು. ಸೊ ಅದ್ರ ಮೇಲೆ ನಾನು ಇಲ್ಲಿ ಲಾಂಗ್ ಲಾಸ್ಟಿಂಗ್ ಆಗಿರಲಿ ಅಂತ ಹೇಳಿಬಿಟ್ಟು ಸ್ವಿಸ್ ಬ್ಯೂಟಿ ಅವರ ಪ್ರೈಮರ್ನ ನಾನು ಫಸ್ಟ್ ಸ್ಪ್ರೇ ಮಾಡ್ತಾ ಇದ್ದೀನಿ. ಸೊ ಇದಾದ ನಂತರ ನಾನು ಇಲ್ಲಿ ಒಂದು ಸ್ವಲ್ಪ ಫ್ಯಾನ್ ತೊಗೊಂಡ್ಬಿಟ್ಟು ಸೆಟ್ಟಿಂಗ್ ಸ್ಪ್ರೇ ಎಲ್ಲನೂ ಸೆಟ್ ಆಗೋ ಥರ ಚೆನ್ನಾಗಿ ಅದನ್ನು ಒಣಗಿಸ್ಕೋತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಆ್ಯಕ್ಚುಲಿ ಇವರು 65+ ಇದೆ ಏಜ್, ಬಟ್ ಸ್ಟಿಲ್ ಎಲ್ಲರೂ ಸೇರಿಕೊಂಡು ಈ ಥರ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿ ತುಂಬಾ ಎಂಜಾಯ್ ಮಾಡ್ತಾರೆ. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನಮ್ಮ ಕೈಯಿಂದ ಏನಾಗುತ್ತೋ ನಾವು ಮಾಡೋಣ ಅಂತ ಹೇಳಿಬಿಟ್ಟು ಎನ್ಕರೇಜ್ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಫೌಂಡೇಶನ್ ಬಂದುಬಿಟ್ಟು ಮೇಬಿಲಿನ್ ಅವರ ಲುಮಿ ಮ್ಯಾಟ್ ಫೌಂಡೇಶನ್ ಅಂತ ಒಂದು ಬಂದಿದೆ ಹೊಸದವ್ರದ್ದು. ತುಂಬಾ ಲಾಂಗ್ ಲಾಸ್ಟಿಂಗ್ ಇದೆ. ಇದೇ ಸೇಮ್ ಫೌಂಡೇಶನ್ನ ನಾನು ನನ್ನ ನಾದ್ನಿಗೆ ಅವರ ಮದುವೆಲಿ ಯೂಸ್ ಮಾಡಿದ್ದೆ. ತುಂಬ ಲಾಂಗ್ ಲಾಸ್ಟಿಂಗ್ ಇದೆ, ಹಾಗೆಯೇ ಒಂದು ತುಂಬ ಡ್ಯೂಯಿ ಫಿನಿಶ್ ಕೂಡ ಕೊಡುತ್ತೆ. ಯಾರಿಗಾದರೂ ನಿಮಗೆ ತುಂಬ ಡ್ಯೂಯಿ ಲುಕ್, ಶೈನಿ ಲುಕ್ ಬೇಕು ಅಂತಂದರೆ ಈ ಫೌಂಡೇಶನ್ನ ನಾವು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಇದ್ರ ಜೊತೆಯಾಗಿ ನಮಗೆ ಸೆಮಿ ಡ್ಯೂಯಿ ಬೇಕು ಅಥವಾ ಸೆಮಿ ಮ್ಯಾಟ್ ಥರ ಬೇಕು ಅಂತಂದರೆ ಇದ್ರ ಮೇಲೆ ಸೆಟ್ಟಿಂಗ್ ಪೌಡರ್ ಯೂಸ್ ಮಾಡಿಕೊಂಡ್ರೆ ಸಾಕು, ಅದು ಸೆಮಿ ಮ್ಯಾಟ್ ಫಿನಿಶ್ ಕೂಡ ಕೊಡುತ್ತೆ. It's just ನಾವು ಯಾವ ಟೆಕ್ನಿಕ್ಸ್ನ ಯೂಸ್ ಮಾಡ್ತೀವಿ makeup ಮಾಡುವಾಗ ಅಂತ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಇಲ್ಲಿ ಫೌಂಡೇಶನ್ನ ಡಾಟ್ ಡಾಟಲ್ಲಿ ಅಪ್ಲೈ ಮಾಡಿಬಿಟ್ಟು ಫುಲ್ ಅವರ ಕಿವಿಗೆ, ಮುಖಕ್ಕೆ, ಹಾಗೆಯೇ ನೆಕ್ ಕೂಡ. ನೆಕ್ ಏರಿಯಾನ ಯಾವತ್ತೂ ಮರಿಬಾರ್ದು, ಯಾಕಂದರೆ ಫೋಟೋಗ್ರಾಫ್ಸಲ್ಲಿ ಅಥವಾ ವೀಡಿಯೋಗ್ರಾಫ್ಸಲ್ಲಿ ಎರಡು ಬೇರೆ ಬೇರೆ ಕಲರ್ ಕಂಡಾಗ ಅದು ತುಂಬ ಅಸಹ್ಯವಾಗಿ ಕಾಣುತ್ತೆ. ಸೊ ಹಾಗಾಗಿ ಇಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ.
ಎಲ್ಲನೂ ಒಂದು ಸತಿ ಬ್ಲೆಂಡ್ ಆದ ನಂತರ ತಿರ್ಗಾ ನಾವು ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸತಿ ಪ್ಯಾಚ್ ಪ್ಯಾಚ್ ಕಂಡುಬಿಡುತ್ತೆ. ಸೊ ಹಾಗಾಗಿ ನಾವು ಫಸ್ಟ್ ಆಫ್ ಆಲ್ ಬ್ಲೆಂಡರ್ನ ಯೂಸ್ ಮಾಡ್ತೀವಲ್ವ, ಸೊ ಈ ಬ್ಲೆಂಡರ್ನ ನಾವು ಒಂದು 30 ಸೆಕೆಂಡ್ಸ್ ನಳದ ಕೆಳಗಡೆ ನೀರಲ್ಲಿ ಚೆನ್ನಾಗಿ ಒದ್ದೆ ಮಾಡಬೇಕು. ಒಂದು 30 ಸೆಕೆಂಡ್ಸ್ ನೀರು ಅದ್ರ ಮೇಲೆ ಚೆನ್ನಾಗಿ ಬಿಟ್ಬಿಟ್ಟು ಅದನ್ನು ಆಮೇಲೆ ಚೆನ್ನಾಗಿ ಹಿಂಡ್ಬಿಟ್ರೆ ಅದೊಂಥರ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ ಇದು ಬ್ಲೆಂಡರ್. ಸೊ ಅದನ್ನು ನಾವು ಇಲ್ಲಿ ಡ್ಯಾಬ್ ಡ್ಯಾಬ್ ಆಗಿ ಮೋಷನ್ನಲ್ಲಿ ನಾವು ಇದನ್ನು ಯೂಸ್ ಮಾಡಿದಾಗ ಕರೆಕ್ಟಾಗಿ ಬ್ಲೆಂಡ್ ಆಗುತ್ತೆ, ನೀಟಾಗಿ ಪೋರ್ಸಲ್ಲೆಲ್ಲನೂ ನೀಟಾಗಿ ಸೆಟಲ್ ಆಗುತ್ತೆ. ನೋಡಿ, ಈ ಮೇಬ್ಲಿನ್ ಫೌಂಡೇಶನ್ ಆ್ಯಕ್ಚುಲಿ ಇದು ನಾನ್ ಕಾಮಿಡೋಜೆನಿಕ್, ಅಂದರೆ ನಮ್ಮ ಪೋರ್ಸಲ್ಲಿ ಸೆಟ್ಲ್ ಆದರೂ ಕೂಡ ಇದೇನು ನಮಗೆ ಪಿಂಪಲ್ ಬರೋದಾಗಲಿ, ರ್ಯಾಷಸ್ ಬರೋದಾಗಲಿ, ಆ ಥರದ್ದೆಲ್ಲ ಯಾವುದೂ ಆಗಲ್ಲ. ಸೊ ಇದು ಮೇಬಿಲಿನ್ ಅವ್ರದ್ದೇನೆ ನಾನು ಸೆಟ್ಟಿಂಗ್ ಪೌಡರ್ ಕೂಡ ತೊಗೊಂಡಿದ್ದೀನಿ. ಸೊ ಅಮ್ಮ ಒಂದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಬೇಕು ಅಂತ ಹೇಳಿದರು ಅಲ್ವಾ? ಸೊ ಹಾಗಾಗಿ ನಾನು ಇಲ್ಲಿ ಸೆಟ್ಟಿಂಗ್ ಪೌಡರ್ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸೆಟ್ ಮಾಡ್ತಾ ಇದ್ದೀನಿ. ಇದಾದ ನಂತರ ಅಮ್ಮ ಐಬ್ರೋಸ್ ಅದೆಲ್ಲ ಏನು ಮಾಡಿಸಲ್ಲ, ನ್ಯಾಚುರಲ್ ಆಗೇ ಇದೆ ಅವ್ರಿಗೆ ಐಬ್ರೋಸ್ ಥಿಕ್ ಆಗಿ. ಸೊ ಅದು ಕೂಡ ಜಾಸ್ತಿ ಡಾರ್ಕ್ ಆಗಿ ನಾವು ತೀಡ್ಬಿಟ್ವಿ ಅಂತಂದ್ರೆ ತುಂಬ ಎದುರುಗಡೆಯಿಂದ ನೋಡೋಕ್ಕೆ ತುಂಬ ಒಂಥರ ವಿಯರ್ಡ್ ಆಗಿ ಕಾಣುತ್ತೆ. ಸೊ ಹಾಗಾಗಿ ಲೈಟಾಗಿ ಅವ್ರ ಐಬ್ರೋಸ್ ಹೇಗೆ ಲೈಟ್ ಆಗಿದೆಯೋ ಹಾಗೇನೆ ಅದ್ರ ಮೇಲೇನೆ ಒಂದು ಸ್ವಲ್ಪ ಬ್ರಷ್ ಮಾಡಿದೆ ನಾನು ಅಷ್ಟೇನೆ. ಆಮೇಲೆ ನಮ್ಮಮ್ಮಗೆ ಹುಡ್ಡಡ್ ಐಸ್ ಇದೆ. ಅಂದರೆ ಹಿಂಗೆ ಕಣ್ಣ ಮೇಲೆ ಒಂದು ಕ್ಯಾಪ್ ಥರ ಹಿಂಗೆ ಅವ್ರದ್ದು ಸ್ಕಿನ್ ಹಿಂಗೆ ಕವರ್ ಮಾಡುತ್ತೆ. ಸೊ I think ಇದು ಏಜಿಂಗ್ ಆದಾಗ ಎಲ್ರಿಗೂ ಹಾಗೆ ಆಗುತ್ತೆ ಹಾಗೆ. ಸೊ ಹಾಗಾಗಿ ನಾನು ಜಾಸ್ತಿ I makeup ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ ಅವ್ರಿಗೆ. ಸೊ ಇಲ್ಲಿ ನಾನು ಅಗೇನ್ ಲಾರಿಯಲ್ ಅವರ ಒಂದು ಲಿಪ್ ಲೈನರ್ನ, ಸಾರಿ, ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ, ಲಿಕ್ವಿಡ್ ಲಿಪ್ಸ್ಟಿಕ್ನ. ಲಿಪ್ ಲೈನರ್ ಬಂದ್ಬಿಟ್ಟು ನಾನು ಸ್ವಿಸ್ ಬ್ಯೂಟಿ ಅವ್ರದ್ದು ಯೂಸ್ ಮಾಡಿದ್ದೀನಿ ಇಲ್ಲಿ. ಸೊ ಅವ್ರ ಸ್ಯಾರಿ ಕಲರ್ ಮ್ಯಾಚಿಂಗ್ ಏನಿದೆಯೋ ಅದೇ ಕಲರ್ ಲಿಪ್ಸ್ಟಿಕ್ನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ಇಲ್ಲಿ ಐಲೈನರ್ ಏನು ಕಂಪ್ಲೀಟಾಗಿ ಕಾಜಲ್ ಹಚ್ತಾ ಇಲ್ಲ, ಜಸ್ಟ್ ಸೈಡ್ಸಲ್ಲಿ ಒಂದು ಸ್ವಲ್ಪ ಹಿಂಗೆ ವಿಂಗ್ ಥರ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ. ಸೊ ಅದನ್ನೇ ನಾನು ಆಮೇಲೆ ಒಂದು ಸ್ವಲ್ಪ ಇದು ಮಾಡ್ತಾ ಇದ್ದೀನಿ, ಇಲ್ಲಿ ಬ್ರಷ್ ಮಾಡ್ತಾ ಇದ್ದೀನಿ ಐಲ್ಯಾಶಸ್ನ. ಇದು ಅಗೇನ್ ಮೇಬಿಲಿನ್ ಅವ್ರದ್ದೇನೆ ಒಂದು ಕೊಲಾಸಿಲ್ ಅನ್ನೋ ಒಂದು ವಾಟರ್ ಪ್ರೂಫ್ ರೇಂಜ್ ಅವ್ರದ್ದು ಇದು ಬರುತ್ತೆ ಮಸ್ಕಾರ, ಅದನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾವು ಮಸ್ಕಾರ ಯೂಸ್ ಮಾಡೋದ್ರಿಂದ ಆ್ಯಕ್ಚುಲಿ ಚಿಕ್ಕ ಕಣ್ಣಿತ್ತು, ಈ ಥರ ಏಜ್ ಆದಾಗ ನಮ್ಮ ಕಣ್ಣು ಚಿಕ್ಕದಾಗ್ತಾ ಬರುತ್ತೆ, ನಮ್ಮ ಸ್ಕಿನ್ ಸ್ಯಾಗ್ ಆಗ್ತಾ ಬರುತ್ತೆ ಅಲ್ವಾ? ಸೊ ಮಸ್ಕಾರ ಯೂಸ್ ಮಾಡಿದಾಗ ಐಸ್ ತುಂಬ ಓಪನ್ ಅಪ್ ಆಗಿ ಕಾಣಿಸುತ್ತೆ, ತುಂಬ ಅವೇಕ್ ಆಗಿ ಕಾಣಿಸುತ್ತೆ ಕಣ್ಣು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಸ್ಕಾರನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಎಕ್ಸಸ್ ಅಲ್ಲಿ ಇಲ್ಲಿ ಏನು ಮಸ್ಕಾರ ಗ್ರೂಪ್ ಏನೇನೋ ಇರುತ್ತೆ ಅಲ್ವಾ, ಸ್ವಲ್ಪ ಅಲ್ಲಿ ಇಲ್ಲಿ ಗುಂಪಾಗಿ ಕೂತ್ಕೊಂಡಿತ್ತು ಅಂತಂದ್ರೆ ಅದನ್ನು ಒಂದು I bud in sorry year ಬಡ್ನ ತೊಗೊಂಡ್ಬಿಟ್ಟು ಈ ಥರ ನಾವು ಅದನ್ನು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಸೊ ತಿರ್ಗಾ ನಾವು ಅದಕ್ಕೇನು ಮತ್ತೆ ತೆಗಿಯೋಕೆ ಒಂದು ಟಿಶ್ಯೂ ಪೇಪರ್ ಅದೆಲ್ಲ ಏನು ಯೂಸ್ ಮಾಡೋದು ಬೇಕಾಗಲ್ಲ, ಅದರಿಂದನೇ ಆಗೋಗುತ್ತೆ. ಹಾಗೆಯೇ ಕಾಜಲ್ ಕೂಡ ಸ್ಮಜ್ ಮಾಡಬೇಕಿತ್ತು. ನಮ್ಮ ಹತ್ರ ಸ್ಮಜ್ ಮಾಡೋ ಒಂದು ಬ್ರಷ್ ಇಲ್ಲ ಅಂತಂದರೆ ಇಯರ್ ಬಡ್ಡಿಂದಾನೇ ನಾವು ಮಾಡ್ಕೋಬೋದು. ಸೊ ಇಲ್ಲಿ ಅಗೇನ್ ಬ್ಲಷ್ ಕೂಡ ನಾನು ತುಂಬ ಲೈಟಾಗಿ ನಾನು ಸ್ವಿಸ್ ಬ್ಯೂಟಿ ಅವ್ರದ್ದೇ ಯೂಸ್ ಮಾಡ್ತಾ ಇದ್ದೀನಿ. ಅಗೇನ್ ಸ್ಯಾರಿ ಮ್ಯಾಚಿಂಗ್ ಅವ್ರದ್ದು ಸ್ವಲ್ಪ ಆಲ್ಮೋಸ್ಟ್ ಇದು ಆಮ್ರೆ ಕಲರಲ್ಲಿತ್ತು ಅಲ್ವಾ, ಸೊ ಅದೇ ಕಲರ್ ಒಂದು ಸ್ವಲ್ಪ ಲೈಟಾಗಿ ನಾನು ಬ್ಲಷ್ನ ಹಚ್ತಾ ಇದ್ದೀನಿ. ಸ್ವಲ್ಪ ಪಿಂಕಿಶ್ ಇದು ಮೂವ್ ಆದರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಆರೆಂಜಿಶ್, ಒಂದು ಸ್ವಲ್ಪ ಪಿಂಕಿಶ್ ಕಾಣುತ್ತೆ. ಸೊ ಅದೇ ಥರದ ಬ್ಲಷ್ನ ಯೂಸ್ ಮಾಡಿ ಕಣ್ ಮೇಲೇನೂ ಒಂದು ಸ್ವಲ್ಪ ಹಚ್ತಾ ಇದ್ದೀನಿ. ಅಮ್ಮ ಬೇಡ ಅಂದಿದ್ರು, ಬಟ್ ಸ್ಟಿಲ್ ನನಗೆ ಒಂದು ಸ್ವಲ್ಪ ಡ್ರಮ್ಯಾಟಿಕ್ ಒಂದು ಸ್ವಲ್ಪನಾದರೂ ಕಾಣಲಿ ಅಂತ ಹೇಳ್ಬಿಟ್ಟು ನಾನು ಹಚ್ಚಿದೆ ನಾನು. ಸೊ ಅವ್ರು ನೋಡ್ಕೋತಾ ಇದ್ದಾರೆ ಇಲ್ಲಿ ಓವರ್ ಏನಾದರೂ ಆಗೋಯ್ತಾ ಮತ್ತೆ ಅಂತ ಹೇಳ್ಬಿಟ್ಟು.
ಸೊ ಅದೇ ಹೇಳ್ತಾ ಇದ್ದೆ, ಏನಿಲ್ಲಮ್ಮ, you just looking fine ಅಂತ ಹೇಳ್ಬಿಟ್ಟು. ಇಲ್ಲಿ ಮತ್ತೆ ಮೇಲೆ ನಾನು ಹೈಲೈಟರ್ನ ಯೂಸ್ ಮಾಡ್ತಾ ಇದ್ದೀನಿ. Highlighter I think it just ₹100 ಏನೋ ಇದು, ಇನ್ಸೈಟ್ ಅವ್ರದ್ದು ಅನಿಸುತ್ತೆ ನಾನು ತೊಗೊಂಡಿದ್ದು. ಸೊ ಆ ಹೈಲೈಟರ್ನ ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ, ಯಾಕಂದರೆ ಫೋಟೋಸಲ್ಲಿ ಅದರಲ್ಲಿ ಎಲ್ಲನೂ ಒಂದು ಸ್ವಲ್ಪ ಈ ಹೈ ಪಾಯಿಂಟ್ಸ್ ಏನಿರುತ್ತಲ್ವ, ನಮ್ಮ ನೋಸ್, ನಮ್ಮ ಚೀಕ್ಸ್, ಅದೆಲ್ಲನೂ ಚೆನ್ನಾಗಿ ಎದ್ದು ಕಾಣಬೇಕು ಅಂದರೆ ಈ ಥರ ಒಂದು ಹೈಲೈಟರ್ನ ಯೂಸ್ ಮಾಡಬೇಕಾಗುತ್ತೆ, ಗೋಲ್ಡನ್ ಕಲರ್ದು. ಸೊ ಇದೆಲ್ಲ ಆದ ನಂತರ ಮತ್ತೆ ತಿರ್ಗಾ ನಾನು ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿಬಿಟ್ಟು ಫ್ಯಾನ್ನಲ್ಲಿ ನಾನು ಇದನ್ನು ಒಣಗಿಸ್ತಾ ಇದ್ದೀನಿ. ಸೊ ಇದೆಲ್ಲ ಆದ ನಂತರ ಅಮ್ಮ ಬಿಂದಿನ ಇಟ್ಕೊಂಡ್ರು. ಸೊ ಅಲ್ಲಿಗೆ ನಮ್ಮ makeup ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋಲಿ ನಾನು ನನ್ನ ಸೆಲ್ಫ್ ಫೇಶಿಯಲ್ ಮಾಡ್ಕೊಳ್ಳೋ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Stay tuned. Thank you.